ನಮಸ್ಕಾರ ಸ್ನೇಹಿತರೆ, ದೇಶಾದ್ಯಂತ ವಕ್ಫ್ ಬೋರ್ಡ್ನ ಆಸ್ತಿಯ ವಿಚಾರ ಬಗ್ಗೆ ನಾನಾ ರೀತಿಯಾದಂಥ ಚರ್ಚೆಗಳು ನಡೀತಿದೆ. ಈ ವಿಚಾರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಗಾಗ ಸುದ್ದಿಗಳು ಕೇಳಿಬರ್ತಿರುತ್ತೆ. ಅಂಬಾನಿಯವರ ಮನೆ ಕೂಡ ವಕ್ಫ್ ಬೋರ್ಡ್ನ ಜಮೀನಲ್ಲೇ ನಿರ್ಮಾಣವಾಗಿದೆ ಅನ್ನೋ ಮಾತುಗಳು ಕೂಡ ಸಾಕಷ್ಟು ಚರ್ಚೆ ಆಗ್ತಿದೆ. ಈ ವಕ್ಫ್ ಬೋರ್ಡ್ ಜಮೀನು ಅಂದ್ರೆ ಏನು, ಇದು ಯಾವಾಗ ಭಾರತದಲ್ಲಿ ಜಾರಿಗೆ ಬಂತು, ಇದರ ಹಿಂದೆ ಇರುವಂತಹ ಕೆಲ ವಿಚಾರಗಳು ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಭಾರತಕ್ಕೆ ಸ್ವತಂತ್ರ ಸಿಗುವಂತ ಸಮಯ 1947. ಆ ಸಮಯದಲ್ಲಿ ಬ್ರಿಟಿಷರು ಭಾರತಕ್ಕೆ ಸ್ವತಂತ್ರವನ್ನು ಕೊಡುವಾಗ ಭಾರತವನ್ನ ಎರಡು ಭಾಗವಾಗಿ ಮಾಡಲೇಬೇಕು ಅಂತ ಬ್ರಿಟಿಷರು ಕೂಡ ಬಯಸ್ತಿದ್ರು. ಅದರ ಜೊತೆಗೆ ಪಾಕಿಸ್ತಾನವನ್ನ ಸಪ್ರೇಟ್ ಆಗಿ ನೀಡಲೇಬೇಕಂತ ಜಿನ್ನಾ ಅವರು ಕೂಡ ಪ್ರಬಲವಾದ ಹೋರಾಟವನ್ನ ಮಾಡ್ತಿದ್ರು. ಬ್ರಿಟಿಷರ ಜೊತೆಗೆ ಕೊನೆಯ ಹಂತದ ಮಾತುಕತೆ ನಡೆಯುವಂತ ಸಮಯ. ಆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ನೆಹರು ಅವರು, ಪಟೇಲ್ ಅವರು, ಜಿನ್ನಾ ಅವರು, ಇವರೆಲ್ಲರೂ ಕೂಡ ಆ ಮೀಟಿಂಗ್ ಅಲ್ಲಿ ಭಾಗಿಯಾಗಿರ್ತಾರೆ. ಆ ಮೀಟಿಂಗ್ ನಡೀತಿರುವಂತ ಸಮಯದಲ್ಲಿ ಕೆಲವೇ ಕೆಲವು ನಿಮಿಷಗಳ ಕಾಲ ಇವರಿಗೆ ಒಂದು ಚರ್ಚೆ ಮಾಡೋಕ್ಕೆ ಸಮಯಾವಕಾಶ ಸಿಗುತ್ತೆ. ಆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರು ಜಿನ್ನಾ ಅವರ ಹತ್ರ ಕೈ ಮುಗಿದು ಬೇಡಿಕೊಳ್ತಾರೆ, ಯಾವುದೇ ಕಾರಣಕ್ಕೂ ಭಾರತ ಮತ್ತು ಪಾಕಿಸ್ತಾನ ಎರಡೂ ಕೂಡ ಬೇರ್ಪಡೋದು ಬೇಡ, ನಾವೆಲ್ಲರೂ ಜೊತೆಯಾಗಿ ಇರೋಣ, ಬೇಕಾದ್ರೆ ಮೊದಲ ಪ್ರಧಾನಮಂತ್ರಿ ನೀವೇ ಆಗಿ, ಉತ್ತಮ ಖಾತೆಗಳನ್ನ ನೀವೇ ತೆಗೆದುಕೊಳ್ಳಿ, ಆದ್ರೆ ಭಾರತ ಮತ್ತು ಪಾಕಿಸ್ತಾನ ಬೇರ್ಪಡೋದು ಬೇಡ ಅಂತ ಮಹಾತ್ಮ ಗಾಂಧೀಜಿಯವರು ಜಿನ್ನಾ ಅವರಲ್ಲಿ ಬೇಡಿಕೊಳ್ತಾರೆ. ಅದೇ ರೀತಿ ನೆಹರು ಮತ್ತು ಪಾಟೀಲ್ ಅವ್ರಿಗೆ ಹೇಳ್ತಾರೆ, ನೀವಿಬ್ಬರು ಕೂಡ ಪ್ರಧಾನಿಯ ಸ್ಪರ್ಧೆಯಿಂದ ಹಿಂದೆ ಸರೀರಿ, ಭಾರತವನ್ನ ಎರಡು ತುಂಡಾಗಿ ಮಾಡೋದು ಬೇಡ, ನಾವೆಲ್ಲರೂ ಜೊತೆಯಾಗಿ ಇರೋಣ ಅಂತ ಮಹಾತ್ಮ ಗಾಂಧೀಜಿಯವರು ಇವರೆಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ಕೊಳ್ತಾರೆ. ಆಗ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ, ಬಾಪು ನಿಮ್ಮ ನಿರ್ಧಾರ ಇದೇ ಆಗಿದ್ರೆ ನಾನು ಅದಕ್ಕೆ ಒಪ್ಪಿಕೊಳ್ತೇನೆ, ನಮ್ಮ ದೇಶಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ನಾನು ಪ್ರಧಾನಿ ಪಟ್ಟದಿಂದ ಹಿಂದೆ ಸರಿಯಲು ಕೂಡ ಸಿದ್ಧ ಅಂತ ನೆಹರು ಅವರು ಹೇಳ್ತಾರೆ. ಆ ಸಮಯದಲ್ಲಿ ಪಾಟೀಲ್ ಅವರು ಹೇಳ್ತಾರೆ, ಗಾಂಧೀಜಿ ನೀವು ಜಿನ್ನವರಿಗೋಸ್ಕರ ಇಷ್ಟು ಕೆಳಗೆ ಇಳಿದು ಹೋಗುವುದನ್ನ ನಮ್ಮ ಹಿಂದೂಸ್ತಾನದ ಹಿಂದೂಗಳು ಯಾವತ್ತೂ ಕೂಡ ಸಹಿಸಲ್ಲ, ಇದು ಅವರಿಗೆ ತುಂಬಾ ದುಃಖವನ್ನ ತರಿಸುತ್ತೆ, ನೀವು ಇನ್ನೊಮ್ಮೆ ಯೋಚನೆ ಮಾಡಿ ಅಂತ ಪಾಟೀಲ್ ಅವರು ಗಾಂಧೀಜಿ ಅವರಿಗೆ ಹೇಳ್ತಾರೆ. ಆಗ ಗಾಂಧೀಜಿ ಅವರು ಹೇಳ್ತಾರೆ, ನಮ್ಮ ದೇಶವನ್ನ ಬೇರ್ಪಡಿಸುವುದು ಬೇಡ ಅನ್ನುವುದೇ ನನ್ನ ಉದ್ದೇಶವಾಗಿದೆ, ನಾವೆಲ್ಲರೂ ಜೊತೆಯಾಗಿ ಇರಬೇಕು ಅನ್ನೋದೇ ನನ್ನ ಉದ್ದೇಶವಾಗಿದೆ. ಇದು ಚುನಾವಣೆಯ ಮೂಲಕ ನಿರ್ಧಾರವಾಗುವಂತ ಅಧಿಕಾರವಲ್ಲ. ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತದಲ್ಲಿ ಚುನಾವಣೆ ನಡೆಯುತ್ತೆ. ಆ ಚುನಾವಣೆ ನಡೆಯುವಾಗ ಜನರು ಯಾರಿಗೆ ಅಧಿಕಾರ ಕೊಡ್ತಾರೆ ಅನ್ನೋದು ಜನರಿಗೆ ಬಿಟ್ಟ ವಿಚಾರವಾಗಿದೆ. ಆ ಚುನಾವಣೆ ನಡೆಯುವವರೆಗೂ ಕೂಡ ನಾವು ತಾಳ್ಮೆಯಿಂದ ಇರೋಣ, ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಮತ್ತು ಭಾರತ ಬೇರ್ಪಡೋದು ಬೇಡ, ನಾವೆಲ್ಲರೂ ಜೊತೆಯಾಗಿ ಇರೋಣ ಅಂತ ಮಹಾತ್ಮ ಗಾಂಧೀಜಿಯವರು ಎಲ್ಲರಲ್ಲೂ ಕೂಡ ಅಂಗಲಾಚಿ ಕೈ ಮುಗಿದು ಬೇಡಿಕೊಳ್ತಾರೆ. ಆ ಸಮಯದಲ್ಲಿ ಜಿನ್ನವರು ಹೇಳ್ತಾರೆ, ನಾವೀಗ ಪಾಕಿಸ್ತಾನ ಭಾರತ ಅಂತ ಬೇರೆ ಬೇರೆ ಆಗದಿದ್ರೆ ಭಾರತದ ಒಳಗೆ ನಡೆಯುವಂಥ ಯುದ್ಧಕ್ಕೆ ನೀವೇ ಕಾರಣರಾಗ್ತೀರಿ, ಆ ಸಂಪೂರ್ಣ ಯುದ್ಧದ ಜವಾಬ್ದಾರಿಯನ್ನ ನೀವೇ ತೆಗೆದುಕೊಳ್ಬೇಕಾಗುತ್ತೆ ಅಂತ ಜಿನ್ನ ಅವರು ಮಹಾತ್ಮ ಗಾಂಧೀಜಿಯವರಿಗೆ ಖಡಕ್ಕಾಗಿ ಉತ್ತರವನ್ನ ಕೊಡ್ತಾರೆ. ಆ ಮಾತಿನ ಅರ್ಥ ಏನಿತ್ತಂದ್ರೆ, ಈಗ ನಮಗೆ ನೀವು ಪಾಕಿಸ್ತಾನವನ್ನು ಬೇರ್ಪಡಿಸಿ ನೀಡದೇ ಇದ್ರೆ ದೇಶದ ಒಳಗೆ ನಾನಾ ರೀತಿಯಾದಂಥ ಕಲಹಗಳು, ಅಂತರ್ಯುದ್ಧಗಳು ನಡೆಯುತ್ತೆ, ಅನೇಕ ಸಾವು ನೋವುಗಳಾಗುತ್ತೆ. ಈ ಅನೇಕ ಸಾವು ನೋವುಗಳಿಗೆ ಮಹಾತ್ಮ ಗಾಂಧೀಜಿಯವರೇ ಹೊಣೆ ಆಗ್ತಾರೆ. ನೀವೇ ಈ ಸಾವು ನೋವುಗಳ ಈ ಯುದ್ಧದ ಹೊಣೆಯನ್ನ ಹೊತ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಜಿನ್ನ ಅವರು ಮಹಾತ್ಮ ಗಾಂಧೀಜಿಯವರಿಗೆ ಹೇಳ್ತಾರೆ. ಈ ಸಮಯದಲ್ಲಿ ಜಿನ್ನ ಅವರ ಪ್ರಬಲವಾದ ಹೋರಾಟ ಇರುತ್ತೆ, ಪಾಕಿಸ್ತಾನವನ್ನ ಬೇರ್ಪಡಿಸಲೇಬೇಕಂತ. ಸ್ವತಂತ್ರ ಸಿಗುವ ಕೊನೆಯ ಕ್ಷಣದವರೆಗೂ ಕೂಡ ಜಿನ್ನವರು ಕಾಂಗ್ರೆಸ್ ಪಕ್ಷದ ಜೊತೆ ಇದ್ರು. ಭಾರತೀಯರಾಗಿ ಎಲ್ಲರೂ ಕೂಡ ಜೊತೆಯಾಗಿ ಹೋರಾಟ ಮಾಡಿದ್ವಿ. ಕೊನೆಯಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಗಬೇಕು ಅನ್ನೋ ಸಮಯದಲ್ಲಿ ಜಿನ್ನ ಅವರು ಅವರ ಬುದ್ಧಿಯನ್ನು ಉಪಯೋಗಿಸಿ ಭಾರತದಿಂದ ಪಾಕಿಸ್ತಾನವನ್ನ ಕತ್ತರಿಸಿ ಬೇರೆ ತೆಗೆದುಕೊಂಡು ಹೋದದ್ದು ಜಿನ್ನ ಅವರ ಪ್ರಬಲವಾದ ಹೋರಾಟ ಆಗಿತ್ತು. ಮಹಾತ್ಮ ಗಾಂಧೀಜಿ ಅವ್ರಿಗೆ ಆಗಿರ್ಬೋದು, ನೆಹರು ಅವ್ರಿಗೆ ಆಗಿರ್ಬೋದು, ಪಾಟೀಲ್ ಅವ್ರಿಗೆ ಆಗಿರ್ಬೋದು, ಭಾರತದಿಂದ ಪಾಕಿಸ್ತಾನವನ್ನ ಬೇರ್ಪಡಿಸಬೇಕಂತ ಯಾರಿಗೂ ಕೂಡ ಮನಸ್ಸಿರಲಿಲ್ಲ. ಮಹಾತ್ಮ ಗಾಂಧೀಜಿಯವರು ಕೈ ಮುಗಿದು ಬೇಡಿಕೊಂಡರೂ ಕೂಡ ಇದು ಸಾಧ್ಯವಾಗದ ಸ್ಥಿತಿಗೆ ಬಂದು ತಲುಪಿತು. ಕೊನೆಯದಾಗಿ ಭಾರತ ಮತ್ತು ಪಾಕಿಸ್ತಾನ ಎರಡು ಬೇರೆ ಬೇರೆ ದೇಶಗಳಾಯಿತು. ಆ ಭಾರತ ಮತ್ತು ಪಾಕಿಸ್ತಾನ ಎರಡು ಬೇರೆ ಬೇರೆ ದೇಶಗಳಾದಾಗ ಆ ಸಮಯದಲ್ಲಿ ಒಂದು ವಿಚಾರವನ್ನ ತಿಳಿಸಲಾಯಿತು. ಯಾರಿಗೆಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೋದು ಅನ್ಸುತ್ತೋ ಅವರೆಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೋದು, ಪಾಕಿಸ್ತಾನದಲ್ಲಿ ಇರುವವರು ಯಾರಿಗೆಲ್ಲ ಭಾರತಕ್ಕೆ ಬರ್ಬೋದು ಅನಿಸ್ತೋ ಅವರೆಲ್ಲ ಭಾರತಕ್ಕೆ ಬರ್ಬೋದು ಅನ್ನೋ ಒಂದು ವಿಚಾರ ಬಂತು. ಆ ಸಮಯದಲ್ಲಿ ಭಾರತದಲ್ಲಿದ್ದಂಥ ಮುಸಲ್ಮಾನರು ಮನೆ ಕಟ್ಟಿಕೊಂಡು ಅವರ ಜಮೀನುಗಳಲ್ಲಿ ಅವರು ವಾಸ ಮಾಡುತ್ತಿದ್ದಂಥ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗುವಾಗ ಅವರಲ್ಲಿದ್ದಂಥ ಅವರ ಸ್ವಂತ ಜಮೀನುಗಳನ್ನು ವಕ್ಫ್ ಬೋರ್ಡ್ ಅಂತ ಒಂದು ಸಂಸ್ಥೆ, ಆ ಸಂಸ್ಥೆಗೆ ದಾನವಾಗಿ ಬರೆದು ಕೊಡ್ತಾರೆ. ದಾನವಾಗಿ ಆ ಸಂಸ್ಥೆಗೆ ಬರೆದು ಕೊಡುವಾಗ ಕೆಲವು ಕಂಡೀಷನ್ಗಳನ್ನು ಹಾಕ್ತಾರೆ. ಈ ಜಾಗವನ್ನ ಯಾವುದೇ ಕಾರಣಕ್ಕೂ ಮಾರಾಟ ಮಾಡಬಾರದು ಮತ್ತು ಈ ಜಾಗದಲ್ಲಿ ಅನಾಥ ಆಶ್ರಮಗಳನ್ನ, ಶಾಲಾ ಕಾಲೇಜುಗಳನ್ನ, ಸಮಾಜಕ್ಕೆ ಉಪಯೋಗ ಆಗುವಂತ, ಸಮಾಜಕ್ಕೆ ಒಳಿತಾಗುವಂತ, ಸಮಾಜದ ಏಳಿಗೆಗೆ ಕಾರಣವಾಗುವಂತ ಅನೇಕ ಉತ್ತಮ ಕೆಲಸಗಳನ್ನ ಈ ಜಾಗಗಳಲ್ಲಿ ನೀವು ಮಾಡ್ಕೊಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಈ ಜಾಗವನ್ನ ಇನ್ನೊಬ್ಬರಿಗೆ ಮಾರುವಂತೆ ಇಲ್ಲ ಅನ್ನುವ ನಿಯಮದ ಮೂಲಕ ಅವರಲ್ಲಿದ್ದಂಥ ಜಮೀನುಗಳನ್ನ ವಕ್ಫ್ ಬೋರ್ಡ್ ಅನ್ನುವ ಒಂದು ಸಂಸ್ಥೆ, ಆ ಸಂಸ್ಥೆಗೆ ಬರೆದುಕೊಟ್ಟು ಪಾಕಿಸ್ತಾನಕ್ಕೆ ಹೋದವರು. ಆ ಜಮೀನುಗಳೇ ಈಗ ಭಾರತದಲ್ಲಿನ ವಕ್ಫ್ ಬೋರ್ಡ್ನ ಜಮೀನುಗಳಂತ ನಾವು ಕರೆಯುವುದು. ಮುಂಬೈನಲ್ಲಿರುವಂಥ ಮುಖೇಶ್ ಅಂಬಾನಿ ಅವರ ಮನೆ ಕೂಡ ವಕ್ಫ್ ಬೋರ್ಡ್ನ ಜಮೀನು ಆಗಿದೆ ಅಂತ ಕೆಲವು ವರದಿಗಳು ಬರ್ತಿದೆ. ಆ ಜಮೀನನ್ನ ಅವರಿಗೆ ಯಾರು ಮಾರಾಟ ಮಾಡಿದ್ರು, ಮಾರಾಟ ಮಾಡಬಾರ್ದು ಅನ್ನೋ ನಿಯಮ ಇದ್ರೂ ಕೂಡ ಆ ಜಮೀನನ್ನ ಯಾರು ಅವರಿಗೆ ಮಾರಾಟ ಮಾಡಿದ್ರು, ಇಲ್ಲ ಮುಖೇಶ್ ಅಂಬಾನಿ ಅವರಿಗೆ ಈ ವಿಚಾರ ಗೊತ್ತಿಲ್ಲದೆ ಆ ಜಮೀನನ್ನ ತೆಗೆದುಕೊಂಡು ಅಷ್ಟು ದೊಡ್ಡ ಮನೆಯನ್ನ ಕಟ್ಟಿದ್ರ, ಇಂಥ ಅನೇಕ ಪ್ರಶ್ನೆಗಳು ಉದಯವಾಗುತ್ತೆ. ಕೇಂದ್ರ ಸರ್ಕಾರ ಕೂಡ ವಕ್ಫ್ ಬೋರ್ಡ್ನ ಕೆಲವು ನಿಯಮಗಳ ಮೇಲೆ ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ತಿದೆ. ಈ ರೀತಿ ವಕ್ಫ್ ಬೋರ್ಡ್ನ ಬಗ್ಗೆ ಅನೇಕ ರೀತಿಯಾದಂಥ ಹೋರಾಟಗಳು ನಡೀತಾನೆ ಇದೆ. ಯಾರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ಈ ಎಲ್ಲ ಸಮಸ್ಯೆಗಳನ್ನ ಭಾರತೀಯರಾದಂಥ ನಾವುಗಳು ಬಗೆಹರಿಸ್ಕೊಳ್ಬೇಕು ಅನ್ನೋದೇ ನನ್ನ ಉದ್ದೇಶ. ಭಾರತದಲ್ಲಿರುವಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಭಾರತೀಯನೇ, ನಾವೆಲ್ಲರೂ ಕೂಡ ಭಾರತೀಯರು. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.